nanna balyada gelathi. K. S. Nisar Ahmed. nanna balyada gelathi ಅಪರೂಪಕ್ಕೊಮ್ಮೊಮ್ಮೆ ನಗರದಲಿ ಅಲ್ಲಲ್ಲಿ ಕಾಣಿಸುವಳು. ಸರಿದ ಕಾಲವ ತಂದು ನನ್ನ ವಶಕ್ಕೊಪ್ಪಿಸುತ ಗುರುತು ಮರೆತವಳಂತೆ ಮುನ್ನಡೆವಳು. ಅವಳ ಸಿರಿನೋಟದಲಿ ಚೈತ್ರಗಳ ಜೋಕಾಲಿ, ಕೋಗಿಲೆಯ ಸವಿಲಾಲಿ ಇಂಚರಿಸಿದೆ. ಮಂದಹಾಸದ ಹಿಂದೆ ಚೆಂದಾದ ಸ್ವಪ್ನಗಳ ಹೊಂದೇರು ಹಾಯಾಗಿ ಸಂಚರಿಸಿದೆ. ಒಂದರ್ಧ ಕ್ಷಣವಷ್ಟೆ ಹಿಂದಿರುಗಿ ನೋಡುವಳು ಆಗ ಚಿತ್ತವೋ ಹಕ್ಕಿ ಕಲಕಿದ ಕೊಳ, ಜೀವಜೀವಾಳವನೆ ಬಗೆವಂತೆ ತೋಡುವಳು. ಉಕ್ಕಿ ಒಸರುವುದಾಗ ನೆನಪಿನ ಜಲ. ಶಾಲೆ ದಿನಗಳ ತುಂಟ ತೆಳ್ಳನೆಯ ಚೆಂದುಳ್ಳಿ ಹೊರವಾಗಿ ಕುಸುಮಿಸಿದೆ ಮುದ್ದು ಬಳ್ಳಿ. ಪಟ್ಟಣದ ತೆರ ಈಗ ಎಷ್ಟೆಲ್ಲ ವಿಸ್ತರಿಸಿ ವೈವಿಧ್ಯ ಮೆರೆಯುತ್ತಿದೆ ಪುಟ್ಟ ಹಳ್ಳಿ. ನನ್ನ ಬಾಲ್ಯದ ಮೋಟುಜಡೆಯ ಕಿರು ತೊರೆಯೀಗ ವಾಹಿನಿಯ ಮಹಾಪೂರ, ನೀಲವೇಣಿ. nanna balyada gelathi. K. S. Nisar Ahmed. nanna balyada gelathi ಅಪರೂಪಕ್ಕೊಮ್ಮೊಮ್ಮೆ ನಗರದಲಿ ಅಲ್ಲಲ್ಲಿ ಕಾಣಿಸುವಳು. ಸರಿದ ಕಾಲವ ತಂದು ನನ್ನ ವಶಕ್ಕೊಪ್ಪಿಸುತ ಗುರುತು ಮರೆತವಳಂತೆ ಮುನ್ನಡೆವಳು. ಅವಳ ಸಿರಿನೋಟದಲಿ ಚೈತ್ರಗಳ ಜೋಕಾಲಿ, ಕೋಗಿಲೆಯ ಸವಿಲಾಲಿ ಇಂಚರಿಸಿದೆ. ಮಂದಹಾಸದ ಹಿಂದೆ ಚೆಂದಾದ ಸ್ವಪ್ನಗಳ ಹೊಂದೇರು ಹಾಯಾಗಿ ಸಂಚರಿಸಿದೆ. ಒಂದರ್ಧ ಕ್ಷಣವಷ್ಟೆ ಹಿಂದಿರುಗಿ ನೋಡುವಳು ಆಗ ಚಿತ್ತವೋ ಹಕ್ಕಿ ಕಲಕಿದ ಕೊಳ, ಜೀವಜೀವಾಳವನೆ ಬಗೆವಂತೆ ತೋಡುವಳು. ಉಕ್ಕಿ ಒಸರುವುದಾಗ ನೆನಪಿನ ಜಲ. ಶಾಲೆ ದಿನಗಳ ತುಂಟ ತೆಳ್ಳನೆಯ ಚೆಂದುಳ್ಳಿ ಹೊರವಾಗಿ ಕುಸುಮಿಸಿದೆ ಮುದ್ದು ಬಳ್ಳಿ. ಪಟ್ಟಣದ ತೆರ ಈಗ ಎಷ್ಟೆಲ್ಲ ವಿಸ್ತರಿಸಿ ವೈವಿಧ್ಯ ಮೆರೆಯುತ್ತಿದೆ ಪುಟ್ಟ ಹಳ್ಳಿ. ನನ್ನ ಬಾಲ್ಯದ ಮೋಟುಜಡೆಯ ಕಿರು ತೊರೆಯೀಗ ವಾಹಿನಿಯ ಮಹಾಪೂರ, ನೀಲವೇಣಿ. ತುಂಬು ಯೌವನದಲೆಯ ಮೇಲೆ ಬಳುಕುತ್ತಲಿದೆ ದೇಹದೈಸಿರಿ ಹೊತ್ತ ಜೀವದೋಣಿ. ನಾನೆ ಮಾತಾಡಿಸಲೆ? ಮನವ ಶ್ರುತಿಗೂಡಿಸಲೆ ಭಾವತಂತ್ರಿಯ ಮೀಟಿ ಇಂಪಿನಿಂದ? ಅವಳೀಗ ಮರೆತಿರುವ ಘಟನೆಗಳ ಬಣ್ಣಿಸುತ ಎಬ್ಬಿಸಲೆ ಮರವೆಯನು ಜೊಂಪಿನಿಂದ? ಬೇಡವೆಂದಿದೆ ಮನಸ್ಸು. ಮುಗ್ಧ ಬಾಲ್ಯದ ಕನಸು ಹೊಲೆಗೆಡದೆ ಮಲಗಿರಲು ಮೌನದಲ್ಲಿ. ಜೇನುಗೂಡನು ಕಲಕದಿರು ಕಾಮಧುರಿಯಿಂದ, ವಿಹರಿಸಲಿ ಬಿಡು, ಹಕ್ಕಿ ಬಾನಿನಲ್ಲಿ.
ಯಾರ ತೆನೆಗಳ ತೊಟ್ಟು ತೊನೆವ ಪೈರಿನ ಹೊಲವೋ? ಯಾರ ಸೊಗದಾಲಯಕ್ಕೆ ಮುಡಿಪು ನೆಲವೋ? ಯಾರ ಬಾಳ್ ಹಂಬಲದ ತಾಂಬೂಲವೋ ಈ ಹೆಣ್ಣು? ಯಾರ ವಂಶದ ಹಣತೆ ಕೊಡಿಯ ಗೆಲವೋ? ಕಳೆದೆನ್ನ ಶೈಶವದ ಹುಣ್ಣಿಮೆಯ ಹೂವೆ, ಕರಿಮುಗಿಲ ವಿಷಕೀಟ ಮುತ್ತದಿರಲಿ. ಹೊಸ ಹರೆಯದಾಸೆಗಳ ನಾವೆ ನೆರೆದಿಹ ರೇವೆ. ತಂಬೆಲರಿನೊಡನಾಟ ನಿತ್ಯವಿರಲಿ. ತುಂಬು ಯೌವನದಲೆಯ ಮೇಲೆ ಬಳುಕುತ್ತಲಿದೆ ದೇಹದೈಸಿರಿ ಹೊತ್ತ ಜೀವದೋಣಿ. ನಾನೆ ಮಾತಾಡಿಸಲೆ? ಮನವ ಶ್ರುತಿಗೂಡಿಸಲೆ ಭಾವತಂತ್ರಿಯ ಮೀಟಿ ಇಂಪಿನಿಂದ? ಅವಳೀಗ ಮರೆತಿರುವ ಘಟನೆಗಳ ಬಣ್ಣಿಸುತ ಎಬ್ಬಿಸಲೆ ಮರವೆಯನು ಜೊಂಪಿನಿಂದ? ಬೇಡವೆಂದಿದೆ ಮನಸು. ಮುಗ್ಧ ಬಾಲ್ಯದ ಕನಸು ಹೊಲೆಗೆಡದೆ ಮಲಗಿರಲು ಮೌನದಲ್ಲಿ. ಜೇನುಗೂಡನು ಕಲಕದಿರು ಕಾಮಧುರಿಯಿಂದ, ವಿಹರಿಸಲಿ ಬಿಡು, ಹಕ್ಕಿ ಬಾನಿನಲ್ಲಿ. ಯಾರ ತೆನೆಗಳ ತೊಟ್ಟು ತೊನೆವ ಪೈರಿನ ಹೊಲವೋ? ಯಾರ ಸೊಗದಾಲಯಕ್ಕೆ ಮುಡಿಪು ನೆಲವೋ? ಯಾರ ಬಾಳ್ ಹಂಬಲದ ತಾಂಬೂಲವೋ ಈ ಹೆಣ್ಣು? ಯಾರ ವಂಶದ ಹಣತೆ ಕೊಡಿಯ ಗೆಲವೋ? ಕಳೆದೆನ್ನ ಶೈಶವದ ಹುಣ್ಣಿಮೆಯ ಹೂವೆ, ಕರಿಮುಗಿಲ ವಿಷಕೀಟ ಮುತ್ತದಿರಲಿ. ಹೊಸ ಹರೆಯದಾಸೆಗಳ ನಾವೆ ನೆರೆದಿಹ ರೇವೆ. ತಂಬೆಲರಿನೊಡನಾಟ ನಿತ್ಯವಿರಲಿ.